ರೈತರ ಹೋರಾಟಕ್ಕೆ
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಎರಡನೇ ಬೆಳೆಗೆ ನೀರು ಬಿಡುಗಡೆಗಾಗಿ ಹಾಗೂ ಇತರೆ ಹಕ್ಕೊತ್ತಾಯಗಳ ಈಡೇರಿಸಲು ಒತ್ತಾಯಿಸಿ ತಹಶೀಲ್ ಕಚೇರಿ ಮುತ್ತಿಗೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನಾಕಾರರು ನಗರದ ಪ್ರವಾಸಿ ಮಂದಿರದಿಂದ ತಹಶೀಲ್ ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತುಂಗಭದ್ರಾ ಡ್ಯಾಂನಿಂದ ಎಡದಂಡೆಯ ಮುಖ್ಯ ನಾಲೆಗೆ ನೀರು ಹರಿಸಬೇಕು. ಡಿಸೆಂಬರ್ ಒಂದರಿಂದ ಜೋಳ ಖರೀದಿ ಕೇಂದ್ರಗಳಲ್ಲಿ ನೋಂದಣಿ ಮಾಡುವುದರ ಜೊತೆಗೆ ರೈತರು ಬೆಳೆದ ಎಲ್ಲ ಜೋಳವನ್ನು ಖರೀದಿ ಮಾಡಬೇಕು. ರೈತರಿಗೆ ಸಾಲ ಮರುಪಾವತಿಸುವಂತೆ ಬ್ಯಾಂಕುಗಳು ನೀಡುವ ಕಿರುಕುಳ ತಪ್ಪಿಸಬೇಕು. ಹೊಸದಾಗಿ ರೈತರು ಪಂಪ್ಸೆಟ್ಗಳಿಗೆ ಅರ್ಜಿ ಸಲ್ಲಿಸಿದ ಎಲ್ಲ ಸಾಮಗ್ರಿಗಳನ್ನು ಉಚಿತವಾಗಿ ಪೂರೈಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ ಆಗ್ರಹಿಸಿ ತಹಶೀಲ್ ಕಚೇರಿಗೆ ಮುತ್ತಿಗೆ ಮುಂದಾದರು. ಆದರೆ ಪೊಲೀಸರು ಮುತ್ತಿಗೆ ಯತ್ನಿಸಿದ ಮುಖಂಡರನ್ನು ಬಂಧಿಸಿ ಮುತ್ತಿಗೆ ವಿಫಲಗೊಳಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಹಂಚನಾಳ್, ತಾಲೂಕು ಅಧ್ಯಕ್ಷ ಶಿವನಗೌಡ ಗುಡದೂರ್, ಗೌರವಾಧ್ಯಕ್ಷ ಅಪ್ಪಣ್ಣ ಹುಡೇದ್, ನಾಗನಗೌಡ ಪೋತ್ನಾಳ್, ವೀರೇಶ್ ಮಡಿವಾಳ್ ಸೇರಿದಂತೆ ಅನೇಕರು ರೈತರಿದ್ದರು.
ಕೊಟ್ಟು ನೆಲ ಖರೀದಿ ಮಾಡಿ. ಈ ತೆಲಂಗಾಣ ಸರ್ಕಾರ ಮುನ್ನೂರು ರೂಪಾಯಿ ಪ್ರೋತ್ಸಾಹಧನ ಕೊಟ್ಟು ಎಂ ಎಸ್ ಪಿ ದರದ ಮೇಲೆ ಎಂ ಎಸ್ ಪಿ ದರದ ಮೇಲೆ ಮುನ್ನೂರು ರೂಪಾಯಿ ಪ್ರೋತ್ಸಾಹಧನ ಕೊಟ್ಟು
ನಿಲ್ ಕೊಡೋದು ಏನೈತೆ ಅದು ಹೊರಗೆ?
ನೆಲ ಖರೀದಿ ಮಾಡಕತ್ತಿದೆ. ಆದರೆ ಈ ಸರ್ಕಾರಗಳು ರೈತರ ಪರ ಅಂತಾರೆ, ರೈತ ಅಂತಾರೆ. ಆದರೆ ಇವತ್ತು ಈ ನೆಲ್ಲು ವೈರಸ್ ಬಂದು ಹಾಳಾಗೋಗಿದೆ. ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಆ ಕಂಪ್ನಿಗೂ ಯಾರು ಆಕ್ಷನ್ ಮಾಡ್ತಾ ಇಲ್ಲ. ಆ ಕಂಪ್ನಿಯವನ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ವಿರುದ್ಧವಾಗಿ. ಆದರೆ ಇವತ್ತು ಈ ಸರ್ಕಾರ ಇರೋದು ರೈತ ವಿರೋಧಿ ಸರ್ಕಾರಗಳು, ಕಾರ್ಪೊರೇಟ್ ಸರ್ಕಾರಗಳು. ಅದೇ ರೀತಿ ಹೋದ ವರ್ಷ ಇಪ್ಪತ್ತು ಕ್ವಿಂಟಲ್ ಜೋಳ ಖರೀದಿ ಮಾಡಬೇಕು ರೈತನಿಗೆ ಒಬ್ಬ ಒಂದು ಎಕರೆಗೆ ಅಂತೇಳಿ ಚಳವಳಿ ಮಾಡಿದೀವಿ ನಾವು. ಇವತ್ತು ಸರ್ಕಾರ ಎಂಬತ್ತೆಂಟು ಸಾವಿರದ ಪಾಯಿಂಟ್ ಪಾಯಿಂಟ್ ಐದು ಘೋಷಣೆ ಮಾಡಿದೆ. ಇವತ್ತು ಕನಿಷ್ಠ ಎಂಬತ್ತೆಂಟು ಸಾವಿರ ಅಂತಂದ್ರೆ ಎಂಟು ಲಕ್ಷ ಎಂಬತ್ತು ಸಾವಿರ ಕ್ವಿಂಟಲ್ ಆಗುತ್ತೆ. ಎಂಟು ಲಕ್ಷ ಎಂಬತ್ತು ಸಾವಿರ ಕ್ವಿಂಟಲ್ ಅಂದ್ರೆ ಒಂದೊಂದು ಕೇಂದ್ರಕ್ಕೆ ಒಂದೊಂದು ಲಕ್ಷ ಕ್ವಿಂಟಲ್ ಆಗುತ್ತೆ. ಒಂದೊಂದು ಲಕ್ಷ ಕ್ವಿಂಟಲ್ ಆದಾಗ ಕನಿಷ್ಠ.